ತುಂಬಾ ತುಂಬಾನೇ ಥ್ಯಾಂಕ್ಸ್ ತುಂಬಾ ಕಾಯ್ತಿದೆ ಇವತ್ತು ಫಸ್ಟ್ ಟೈಮ್ ಸಿನಿಮಾ ಬಂದು ಬರ್ತ್ಡೇ ಸೆಲೆಬ್ರೇಟ್ ಮಾಡ್ಕೊಂಡಿದೀನಿ ಬಟ್ ಇಷ್ಟು ಅದ್ಧೂರಿಯಾಗಿ ನನಗೆ ಗೊತ್ತೇ ಇರಲಿಲ್ಲ ಇಲ್ಲೇ ನಮ್ಮನೆ ಮುಂದೆ ನಡೀತಿರೋ ಒಂದು ಅರೇಂಜ್ಮೆಂಟ್ಸ್ ಇವಲ್ಲ ನನಗೆ ಐಡಿಯಾನೇ ಇರಲಿಲ್ಲ ಬಿಕಾಸ್ ಈ ಒಂದು ವೈಟ್ ಕ್ಲಾತ್ ಎಲ್ಲ ನಮಗೆ ಹಾಕಿ ಕಾಟನ್ಸ್ ತರ ಹಾಕಿ ನನಗೆ ಕಾಣಿಸ್ತಾನೆ ಇರಲಿಲ್ಲ ಸೊ ಇದು ನನ್ನ ಟೀಮ್ ಮಾಡಿರುವಂತ ಒಂದು ಅರೇಂಜ್ಮೆಂಟ್ಸ್ ಈ ಇಷ್ಟ ಅದ್ದೂರಿ ನಾನು ಎಕ್ಸ್ಪೆಕ್ಟೇ ಮಾಡಲಿಲ್ಲ ಅಂಡ್ ಮೊದಲನೇ ಬಾರಿಗೆ ನಮ್ಮ ತಂದೆ ತಾಯಿನ ನಾನು ಎಲ್ಲರ ಮುಂದೆ ನಾನು ವೇದಿಕೆ ಮೇಲೆ ಕರ್ಕೊಂಡು ಬಂದಿರೋದು ಸೊ ಎಲ್ಲ ಸೇರಿ ಒಂಥರ ತುಂಬ ಮಿಕ್ಸ್ಡ್ ಇಮೋಷನ್ಸ್ ಆಯಿತು ತಡ್ಕೊಳಕ್ಕೆ ಆಗಲಿಲ್ಲ ಅವರಿಬ್ರು ನನ್ನ ಪಕ್ಕದಲ್ಲಿ ಫಸ್ಟ್ ಟೈಮ್ ನಿಂತಿರೋದು ಈ ಒಂದು ಮೂವತ್ತ್ ಮೂರನೇ ಹುಟ್ಟಿದ ಹಬ್ಬಕ್ಕೆ ನನ್ನ ತಂದೆ ತಾಯಿ ಇಬ್ಬರು ಕೂಡ ಮೊದಲನೇ ಬಾರಿ ನನ್ನ ಜೊತೆಯಲ್ಲಿ ಆ್ಯಂಡ್ ನಿಮ್ಗೆ ಎಲ್ರಿಗೋಸ್ಕರ ನಾನು ಥ್ಯಾಂಕ್ ಯು ಸೋ ಮಚ್ ನಿಮ್ಮೆಲ್ಲರೂ ಆಶೀರ್ವಾದ ನಿಮ್ಮೆಲ್ಲರ ವಿಶಸ್ ಇವತ್ತು ನನಗೆ ಸಿಕ್ಕಿದೆ ಸಲಮಾನ್ ಥ್ಯಾಂಕ್ ಯು ಆ್ಯಂಡ್ ಎಲ್ಲ ಮಾಧ್ಯಮದವರಿಗೆ ಥ್ಯಾಂಕ್ ಯು ಸೋ ಮಚ್ ತುಂಬ ಹೊತ್ತು ವೆಯ್ಟ್ ಮಾಡಿಸಿ ನೀವಿದ್ದು ಈ ಒಂದು ನನ್ನ ಒಂದು ಹುಟ್ಟು ದಬ್ಬದ ಒಂದು ಸೆಲೆಬ್ರೇಷನಲ್ಲಿ ನೀವೆಲ್ಲರೂ ಭಾಗಿಯಾಗಿರೋದಕ್ಕೆ ನಿಮಗೂ ಗೊತ್ತಿದೆ ಫಸ್ಟ್ ಟೈಮ್ ಅನ್ಸುತ್ತೆ ಸಿನಿಮಾದಲ್ಲಿ ಎರಡು ಸಿನಿಮಾ ಲುಕ್ ಔಟ್ ಆಗಿದೆ ನನ್ನ ಫಸ್ಟ್ ಲುಕ್ ಇದು ಅಯೋಗ್ಯ ನಿಮಗೆಲ್ರಿಗೂ ಗೊತ್ತಿರೋ ಹಾಗೆ ಇದು ಪಾರ್ಟ್ ಟು ನಮ್ದು ಸೀಕ್ವೆಲ್ ಮಾಡಿರೋದು ಅದರದ್ದು ಕಂಟಿನ್ಯೂಯೇಷನ್ ಅಂಡ್ ಕಲ್ಟ್ ಈ ಒಂದು ಪಾತ್ರ ತುಂಬ ವಿಭಿನ್ನವಾಗಿದೆ ಅಂಡ್ ನನಗೆ ಇದು ಸರ್ಪ್ರೈಸ್ ಇದೆ ನನಗೆ ಎಲ್ ಇಡಿ ಮೇಲೆ ನೋಡಿದ್ರು ವಂಡರ್ಫುಲ್ ಕ್ಯಾರೆಕ್ಟರ್ ಅನಿಲ್ ಸೋ ಮಚ್ ಆ್ಯಂಡ್ ಇನ್ನೊಂದು ಏನು ಖುಷಿಯಾಯ್ತು ಅಂದರೆ ಮಹೇಶ್ ಅವರು ಅಂದ್ರೆ ಮಲ್ಟಿ ಟ್ಯಾಲೆಂಟೆಡ್ ಅವರೇ ಎಲ್ಲ ನೀಟಾಗಿ ಪೋಸ್ಟ್ ಮಾಡಿದ್ದಾರೆ ಬಟ್ ಓವರ್ ಆಲ್ ಹೇಳ್ತೀನಿ ಐ ಹೋಪ್ ನಿಮ್ಗೆಲ್ಲರಿಗೂ ಆ ಒಂದು ಲುಕ್ ಇಷ್ಟ ಆಗಿದೆ ಅಂತ ಆ್ಯಂಡ್ ಏನು ಹೇಳಿ ನಾನು ಮಾತೇ ಬರ್ತಿಲ್ಲ ಥ್ಯಾಂಕ್ ಯು ತುಂಬ ಥ್ಯಾಂಕ್ಸ್ ತುಂಬ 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 ಥ್ಯಾಂಕ್ಸ್ ಎಲ್ರಿಗೂ ಥ್ಯಾಂಕ್ಸ್